ನೋಡಿ, ಇದನ್ನ ನೀವು ನೋಡಿದ್ದೀರಾ? ಇದೇನು ಗೊತ್ತಾ? ಇದು ನಾವು ಮೋಳಿ ಅಂತೀವಿ, ಕೆಲವು ಕಡೆ ಮಳಿ ಅಂತಾರೆ. ನೋಡಿ, ಇದನ್ನ ಹೆಂಗೆ ಬಿಡಿಸ್ತಾರೆ ನೋಡಿ. ನೋಡಿ, ಮಕ್ಕಳೆಲ್ಲ ಕೂತ್ಕೊಂಡು ನೋಡ್ತಿದ್ದಾರೆ, ಅಜ್ಜಿ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಅದನ್ನ ಬಿಡಿಸೋದು ಹೆಂಗೆ? ಹಾಂ,
ಹಿಂಗೆ ಮೂಳಿ ಒಡುದಂತ ಇದಕ್ಕೆ.
ಇದಕ್ಕೆ ಮೋಳಿ ಹೊಡೆದು ಅದ್ರ ಒಳಗಡೆ
ಹಾಂ, ಅದು ಅದ್ರ ಒಳಗಡೆ ಇದು ಇದಕ್ಕೆ ಹಾಂ ಇದು ಹೇಳ್ತಾರೆ.
ಅಲ್ಲಿ ನೋಡಿ, ಕತ್ತಿ ಬಾಯಲ್ಲಿ ಹಿಂಗೆ ಓಪನ್.
ಇದಕ್ಕೆ ಹೋ ಇದ್ರೊಳಗೆ ಅಡೋ ಅಂತ.
ಹಾಂ ಹಾಂ ಹಾಂ
ಇದನ್ನು ಸಮುದ್ರದ ಹೋಗಿ ತಕೋಬೇಕು.
ಹಾಂ ಹಾಂ ಇದು ಹೆಂಗೆ ತೆಗೆಯೋದು?
ತೆಗೆದಂದ್ರೆ ಸಮುದ್ರಾಗ ಹೋಗಿ ಇಳ್ಕಂತ್ರ, ಅದಕ್ಕೆ ಒಂದೊಂದು ಕೈಯಾಗ ಏನಾದರೂ ಒಂದು ಬುಟ್ಟಿ ಅಂತಂದ್ರು ಹಿಡ್ಕಂತ್ರ.
ಹಾಂ
ನಾನು ನೋಡಿದೆ ತೆಗೆದು.
ಹ್ಞೂ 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 ಹೆಕ್ಕೋದ ಇದನ್ನ?
ಇಲ್ಲ ನಮ್ಮ ಮಾವನ ಹೆಂಡತಿ ಹೆಕ್ಕೋದು, ಮೂಳಿ ಹೆಕ್ಕೋದಂತ್ರ ಅದಕ್ಕೆ.
ಹಾಂ ಹಾಂ ಎಷ್ಟು ರೂಪಾಯಿ ಇರುತ್ತೆ ಇದಕ್ಕೆ?
ಅದೇ ಇಲ್ಲಿ ನೀರು ಬಪ್ಪಲರಿ ತೆಗಿತ್ರ, ಹಿಂಗೆ ಮಾಡಿ ಹಿಂಗೆ ಮಾಡಿ ಹೆಕ್ಕಿ ಹೆಕ್ಕಿ ಅದಕ್ಕೆ ಹಾಯ್ಕೊಂಡವ್ರು.
ಅಲ್ಲ, ಎಷ್ಟು ರೂಪಾಯಿ ಇರುತ್ತೆ ಇದಕ್ಕೆ?
ಹಾಂ,
ಸೇರ ಸಿದ್ಧಿಯ ಇದು?
ಇದು ಕೆ ಜಿ ಈಗೆಲ್ಲ ಕೆ ಜಿ ಮಾರೋದು.
ಓ, ಈಗ ಕೆ ಜಿ ಆಗಿದೆಯಾ?
ಮೊದಲು ಸೇರಿಗೆಲ್ಲ
ಹಾಂ, ಈಗ ಹಂಗೆ ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ ಅದನ್ನ. ಹಾಂ, ಒಂದು ಓಪನ್ ಮಾಡು.
ಮೊದಲ ಸೇರು.
ಸರಿ. ಹಾಂ, ನೋಡಿ, ಈ ಥರ ಇರುತ್ತೆ ಇದು. ಸಾಂಬಾರು ಆದಮೇಲೆ ತುಂಬ ಚೆನ್ನಾಗಾಗುತ್ತಲ್ಲ?
ಹ್ಞೂ ಹ್ಞೂ ಮಾವಿನ ಹಣ್ಣು ಹಾಕಿ ಮಾಡ್ರೆ ಒಳ್ಳೇದಾಗ್ತದೆ.
ಹ್ಞೂ, ಮಾವಿನ ಹಣ್ಣು ಹಾಕಿ ಮಾಡ್ರೆ ಚೆನ್ನಾಗಾಗುತ್ತೆ.
ಮಾವಿನ ಹಣ್ಣು ಹಾಕಿ ಒಳ್ಳೇದಾಗ್ತದೆ.
ಈಗ ಅರವತ್ತು ರೂಪಾಯಿ ಇದು ಕೆ ಜಿಗೆ.
ಕೆ ಜಿಗೆ ಅರವತ್ತು ರೂಪಾಯಿ.
ಮೊದಲೆಲ್ಲ ನಮ್ಮ ಮನೆಗೆಲ್ಲ ಸೇರು ಸಿದ್ದಿ ಎಲ್ಲ ತಗೊಬತ್ತಿದ್ರಲ್ಲ
ಮೊದಲು ಒಂದು ಸೇರು ಮೂಳೆ ಕೊಟ್ಟರೆ ಒಂದು ಸೇರು ಭತ್ತ ಕೊಡ್ತಾ ಇದ್ವಿ.
ಮೊದಲು.
ಹ್ಞೂ ದುಡ್ಡೆಲ್ಲ ಯಾರ ಹತ್ರ ಇರೋದಿಲ್ಲ ಮೊದಲು ಕೊಡೋಕೆ, ಭತ್ತ ತಗೊಂಡು ಹೋಗ್ತಾರೆ.
ಹಾಂ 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 ಓಹೋ ಹೋ ಹೋ.
ನಾವೆಲ್ಲ ಕಸ ಗೋಡೆ ಮಾಡ್ತಿದ್ದಿತ್ತಲ್ಲ.
ಹಾಂ, ಮೊದಲು ದುಡ್ಡು ಅಂತ ಕೊಡ್ತಿರಲಿಲ್ಲ.
ಇಲ್ಲ ಇಲ್ಲ, ದುಡ್ಡು ಕೇತು ಇಲ್ಲ, ಅವರು ಕೊಡೋದು ಇಲ್ಲ.
ಓಹೋ ಹೋ ಹೋ.
ದುಡ್ಡು ಮೊದಲೆಲ್ಲ ಮನೆಗೆಲ್ಲ ದುಡ್ಡಿಲ್ಲ.
ಹ್ಞೂ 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 ಹ್ಞೂ. ವಾ, ಹೆಂಗಿದೆ ನೋಡಿ. ಇದು ಒಂಥರ ರುಚಿ ಇರುತ್ತೆ ಮತ್ತು ಹೆಲ್ದಿ ಇದು ಫುಡ್ಡು. ಮಾಡ್ಕೊಂಡು ತಿಂದರೆ ಒಳ್ಳೆಯದು ಅಂತಾರೆ.
ಹುಳಿ ಜಾಸ್ತಿ ಹಾಕಿ ಮಾಡಬೇಕು.
ಹುಳಿ ಜಾಸ್ತಿ ಹಾಕಿ ಮಾಡಬೇಕು. ಮಾವಿನ ಹಣ್ಣು ಹಾಕಿದ್ರೆ ಸಖತ್ತಾಗಿ ಆಗುತ್ತೆ.
ಮಾವಿನಕಾಯಿ.